ಜೀವನದಿ ಕಾವೇರಿ ಹುಟ್ಟಿದ್ದು ಹೇಗೆ ಗೊತ್ತಾ? ಅದು ತ್ರೇತಾಯುಗದ ಅಂತಿಮ ಕಾಲ. ಚೋಳ ಎಂಬ ಧರ್ಮಿಷ್ಠ ರಾಜ ತನ್ನ ಸಾಮ್ರಾಜ್ಯವನ್ನು ಸುಭಿಕ್ಷವಾಗಿ ಆಳುತ್ತಿದ್ದ. ಆತ ತನ್ನ ರಾಜ್ಯದಲ್ಲಿ ಧರ್ಮ, ಸಮೃದ್ಧಿ, ಕೃಷಿ ಹಾಗೂ ಜನರ ಹಿತಕ್ಕಾಗಿ ಭಗವಂತನನ್ನು ಕುರಿತು ತಪಸ್ಸು ಮಾಡುತ್ತಾನೆ. ಭಗವಂತ ಆತನ ಧರ್ಮನಿಷ್ಠೆಗೆ ಮೆಚ್ಚಿ ಪ್ರತ್ಯಕ್ಷನಾಗಿ ಆತನಿಗೊಂದು ವರ ಕೊಡುತ್ತಾನೆ. ಕಾವೇರಿ ಎಂಬ ಹೆಣ್ಣು ಮಗಳು ನಿನಗೆ ಜನಿಸುತ್ತಾಳೆ. ಮುಂದೊಂದು ದಿನ ಅಗಸ್ತ್ಯ ಮುನಿಗಳು ನಿನ್ನ ರಾಜ್ಯಕ್ಕೆ ಬಂದಾಗ ಆಕೆಯನ್ನು ಅವರಿಗೆ ಕೊಟ್ಟು ಮದುವೆ ಮಾಡು, ನಿನ್ನ ರಾಜ್ಯ ಸುಭಿಕ್ಷವಾಗಿರುತ್ತದೆ ಎಂದು. ಭಗವಂತನ ಮಾತಿನಂತೆ ಕಾವೇರಿಯು ಚೋಳರಾಜನ ಪುತ್ರಿಯಾಗಿ ಜನಿಸುತ್ತಾಳೆ. ಆಕೆ ದೈವಿಕ ಶಕ್ತಿ ಹೊಂದಿದ್ದ ಪ್ರಜಾಹಿತ ಚಿಂತಕಿಯಾಗಿ ಧರ್ಮಪರ ರಾಜಕುಮಾರಿಯಾಗಿ ಬೆಳೆಯುತ್ತಾಳೆ. ಮುಂದೊಂದು ದಿನ ಅಗಸ್ತ್ಯರು ರಾಜ್ಯಕ್ಕೆ ಬಂದಾಗ ಚೋಳರಾಜ ಕಾವೇರಿಯನ್ನು ಅಗಸ್ತ್ಯರಿಗೆ ಕೊಟ್ಟು ಮದುವೆ ಮಾಡುತ್ತಾನೆ. ಅಗಸ್ತ್ಯರು ತಪಸ್ಸು ಮಾಡುವ ನಿಮಿತ್ತ ಆಕೆಯನ್ನು ಜಲರೂಪದಲ್ಲಿ ತನ್ನ ಕಮಂಡಲದಲ್ಲಿ ಇರಿಸಿಕೊಳ್ಳುತ್ತಾರೆ. ಕಾವೇರಿಯು ಜನಿಸಿದ್ದೇ ಜನರಿಗಾಗಿ. ಆದರೆ ಅಗಸ್ತ್ಯರು ತನ್ನ ಕಮಂಡಲದಲ್ಲಿ ಕಾವೇರಿಯನ್ನು ಇರಿಸಿಕೊಂಡಿರುವುದನ್ನು ಕಂಡಂತಹ ದೇವತೆಗಳು ಈ ಕುರಿತು ಗಣೇಶನ ಮೊರೆ ಹೋಗುತ್ತಾರೆ. ಒಮ್ಮೆ ಅಗಸ್ತ್ಯರು ತಪಸ್ಸು ಮಾಡುವಾಗ ಗಣೇಶನು ಕಾಗೆ ರೂಪ ಧರಿಸಿ ಅಗಸ್ತ್ಯರ ಕಮಂಡಲವನ್ನು ಕೆಳಗೆ ಬೀಳಿಸುತ್ತಾನೆ. ಅದರಿಂದ ಕಾವೇರಿ ನದಿಯು ಉದ್ಭವವಾಗಿ ಹರಿಯುತ್ತಾಳೆ. ಇದರಿಂದ ಮೊದಲಿಗೆ ಕಾವೇರಿಯ ಮೇಲೆ ಕುಪಿತರಾದ ಅಗಸ್ತ್ಯರು ತದನಂತರ ಕಾವೇರಿಯ ದೈವಿಕ ಉದ್ದೇಶವನ್ನು ಅರಿತು ಆಶೀರ್ವದಿಸುತ್ತಾರೆ. ನೀನು ಜನರ ಜೀವನದ ಭಾಗವಾಗು, ಧರ್ಮ, ಕೃಷಿ ಸಮೃದ್ಧಿಯಾಗಲಿ ಎಂದು. ಕಾವೇರಿ ಜನಿಸಿದ ಸ್ಥಳವೇ ತಲಕಾವೇರಿಯಲ್ಲಿರುವ ಅಗ್ನಿಕುಂಡ. ಆಕೆ ಜನಿಸಿದ ದಿನವೇ ತುಲಾ ಸಂಕ್ರಮಣ. ಈ ತುಲಾ ಮಾಸದಲ್ಲಿ ಕಾವೇರಿ ನದಿಯಲ್ಲಿ ಸ್ನಾನ ಮಾಡಿದರೆ ಪುಣ್ಯ ಲಭಿಸುತ್ತದೆ ಎಂಬುದು ಪೌರಾಣಿಕ ನಂಬಿಕೆ.